ಮೇಡಮ್, ಇವತ್ತು ನಾಗರಾಜಣ್ಣರ ಬರ್ತ್ಡೇ ಪರಿಸರ ಸ್ನೇಹಿಯಾಗಿ ಆಚರಣೆ ಮಾಡ್ತೀವಿ, ವಿಶೇಷವಾಗಿ ಸಸಿ ನೆಡೋದ ಮೂಲಕ. ಈ ಸಂದರ್ಭದಲ್ಲಿ ಏನು ಸಂದೇಶ ಹೇಳ್ತೀರಾ ಸಮಾಜಕ್ಕೆ?
ಆ, ಸಮಾಜಕ್ಕೆ ಅಂತ ಅನ್ನೋದಕ್ಕಿಂತ ನಮ್ಮ ಯುವ ಪೀಳಿಗೆಗೆ ಹೇಳಬೇಕು ಅಂತ ಇಷ್ಟಪಡ್ತೀನಿ ನಾನು. ಆ, ಇವಾಗಿನ ಮಕ್ಕಳಿಗೆ ಬರೀ ಅವ್ರದ್ದು ಏನಂತೀರ ಮೊಬೈಲ್ ಆಗ್ಬೋದು, ಮತ್ತು ಈ ಹೊರಗಡೆ ಪ್ರಪಂಚ ಅಂತಂದರೆ ವೀಕೆಂಡ್ ಅನ್ನೋದು ಅಷ್ಟೇ ಅವ್ರಿಗೆ ಜ್ಞಾಪಕ ಇದೆ, ಇನ್ನೇನು ಅವ್ರಿಗೆ ಇದಾಗ್ತಿಲ್ಲ. ಈಗ ನನ್ನ ಮಗನೇ ಆಗ್ಬೋದು, ನಾವು ಎಷ್ಟೋ ತಿದ್ದಕ್ಕೆ ಎಷ್ಟೋ ಮಾಡೋಕ್ಕೆ ನೋಡ್ತೀವಿ, ಬಟ್ ಜನ್ರೇಷನ್ನೇ ಹಂಗೆ ಹೋಗಬೇಕಾದ್ರೆ ನಾವು ಇದು ಮಾಡೋಕ್ಕಾಗ್ತಿಲ್ಲ. ನಾನು ಅವ್ರಿಗೆ ಹೇಳೋದೇನು ಇಷ್ಟಪಡೋದು ಅಂತಂದರೆ, ನಾವು ಉಸಿರಾಡಬೇಕು, ಒಂದು ಗಾಳಿ ನೆರಳಲ್ಲಿ ಇರಬೇಕು ಅಂತಂದಾಗ ಗಿಡ ಮರ ನೆಡಬೇಕು ಅನ್ನೋದು ಒಂದು ಕಾರ್ಯಕ್ರಮ ಇಟ್ಕೋಬೇಕು ಮಕ್ಕಳು. ನಾವು ನಮ್ಮ ನಮ್ಮ ಮನೆಯಲ್ಲೇ ಆಗಲಿ ನಮ್ಮ ಮಕ್ಕಳಿಗೆ ಅದು ಗಿಡ ಬೆಳೆಸೋದು ಹೇಗೆ, ಏನು ಮಾಡಬೇಕು, ಸಣ್ಣ ಪುಟ್ಟದ್ದೇ ಆಗಲಿ ಮನೆಯಲ್ಲೇ ತಾಯಂದಿರು ಈ ಇದನ್ನು ಒಂದು ಹೇಳ್ಕೊಡೋಕೆ ಶುರು ಮಾಡಿದ್ರೆ ಮಕ್ಕಳಿಗೆ. ಮತ್ತು ಸ್ಕೂಲಲ್ಲೂ ಅಷ್ಟೇನೆ, ಸ್ಕೂಲಲ್ಲಿ ಪ್ಲೇ ಗ್ರೌಂಡ್ ಅನ್ನೋದೇ ಇಲ್ಲ, ಇನ್ನು ಗಿಡನ ಎಲ್ಲಿಂದ ನೆಡೋಕ್ಕೆ ಬರುತ್ತೆ ಅನ್ನೋದು ನಮಗೆ ಬೇಜಾರಾಗ್ತಾ ಇರೋಂಥ ಇದು ಸುದ್ದಿ. ಅಟ್ಲೀಸ್ಟು ಸಣ್ಣ ಸಣ್ಣ ಗಿಡಗಳಾದರೂ ನೆಟ್ಟು ಮಾಡಿ ಪರಿಸರನ ಉಳಿಸ್ಬೇಕು ಅನ್ನೋದು ನನ್ನ ಒಂದೇ ರಿಕ್ವೆಸ್ಟ್ ಅಷ್ಟೆ. ಯಾಕಂದರೆ ನೇಚರ್ ನಮಗೆ ಸಾಕಷ್ಟು ಕೊಟ್ಟಿದೆ, ಅದರಿಂದನೇ ನಾವು ಇರಬೇಕಾದ್ರೆ ನಾವು ಅದನ್ನೇ ಹಾಳು ಮಾಡ್ತಾ ಬಂದರೆ ನಮ್ಮ ಮಾನವ ಜನಾಂಗನೇ ಇರೋದೇ ಕಷ್ಟ ಅನ್ನೋದು ನನ್ನ ಅನಿಸಿಕೆ. ದಯವಿಟ್ಟು ಎಲ್ಲರೂ ಗಿಡ ಮರಗಳನ್ನ ನೆಟ್ಟು ಹಸಿರನ್ನು ಉಳಿಸ್ಬೇಕು ಅಂತ ಕೇಳ್ಕೊತೀನಿ. Thank you.